ಇದೇ ವೆಯ್ಟ್ ಜಾಸ್ತಿ ಇರೋದಲ್ಲ ಬಿ.
ಇಲ್ಲಿ ಬನ್ನಿ.
ನಿಂತ್ರ ನಿಂತ್ಕೊಳ್ಳಿ, ತೆಗಿಯೋದಿಲ್ಲ.
ಈ ಕಡೆ ಬಾ.
ಏನಾಗ್ಬೇಕು?
ಏಕಲವ್ಯ ಮಾವುತರು ಇವರು. ಇದು ಯಾರು ಆರಾಮಾಗಿದ್ದೀರಾ? ಒಳ್ಳೆ ಹಣ್ಸು ಬಿಡಿ. ನೋಡಿ, ಮದುವೆ ಗಿದ್ವೆ ಮಾಡಿಸ್ತೀರಾ? ಆಗಿಲ್ವಾ? ಸಿಂಗಲ್ ಸೇವಂತಿ ಆನೆಗೆ ಹೋಗ್ತಿದ್ವಿ. ಒಂದ್ ಸಿಂಗಲ್ ದಂತ ಇರೋದು, ಒಂದ್ ದಂತನ ಯಾರ ಹೊಡೆದಿಲ್ಲ ಪಾಪ, ಅದೇನೋ ಮಾಡ್ಕೊಂಡಿದೆ, ಎಲ್ಲ ಬಿದೋಗಿರ್ಬೇಕು. ಏನೋ
ಎಲ್ಲೋ ಕಾರ್ಯಾಚರಣೆಯಲ್ಲಿ ಮೋಸ್ಟ್ಲಿ ಇದಾಗಿರ್ಬೇಕು ಅಂತ.
ಏನೋ
ಯಾವ್ದಿದ?
ಸೋಮಶೇಖರ ಅಂತ. ಏನು ಒಂದ್ ಸಿಂಗಲ್ ದಂತ ಇದಲ್ಲ ನಿಂಗೆ?
ಛೇ.
ಈಗ ನೋಡ್ತೀರಾ ಆನೆ ಬಂದು ಅಶೋಕ ಆನೆ, ಒನ್ ಆಫ್ the beautiful ಆನೆ ನಮ್ಮ ಕ್ಯಾಂಪ್ ಅಲ್ಲಿ, ಮತ್ತಿಗೋಡ ಕ್ಯಾಂಪ್ ಅಲ್ಲಿ. ಬೈ, ಎಷ್ಟು ಏಜ್?
ಈಗ fifty four.
Fifty four age. ನಿಮ್ಮ ಹೆಸರು? ನೀವು ಕಾವಡಿನ ಹುಡುಗ?
ಕವಡೆಲ್ಲ ಹುಡುಗ.
ಯಾರು ಕಾವಡಿ ಮತ್ತೆ ಮಾವುತರು ಈ ಆನೆಗೆ?
ಮಾತ್ರ ಅಲ್ಲಿ ನೋಡಿ ಕೂತಾರ ಆ ಕಡೆ ಸೈಡು.
ಏನ್ ಹೆಸರು ಅದು?
ಅವ್ರದ್ದು ಅಣ್ಣಯ್ಯ ಅಂತ.
ಕಾವಡಿ
ಕಬಡ್ಡಿ ವಿಶ್ವ.
ವಿಶ್ವ ಇದು.
ಹಾ.
ಹ್ಮ್, ಸೂಪರ್ ಸೂಪರ್. ಮತ್ತೆ ಇದು ಮೇವೆಲ್ಲ ಹೆಂಗೆ? ಆ, ಕಾಡು ಬಿಟ್ಬಿಡ್ತೀರಾ ಇಲ್ಲ ಇಲ್ಲ?
ಮೇವೆಲ್ಲ ಇವಾಗ ಬೆಳಿಗ್ಗೆ ಹುಲ್ಲು ಭತ್ತ ಎಲ್ಲ ಕೊಟ್ಮೇಲೆ ಕಾಡು ಬಿಡ್ತೀವಿ.
ಹಾ.
ಮತ್ತೆ ಸಂಜೆ ಇನ್ನು ಹತ್ತುವರೆ ಕ್ಲೋಸ್ ಆದ್ಮೇಲೆ ಪುನಃ ಇದೇ ಭತ್ತ ಹುಲ್ಲೆಲ್ಲ ಕೊಟ್ಟು ಇನ್ನು ಕಾಡು ಬಿಟ್ಬಿಡ್ತೀವಿ.
ಹ್ಮ್.
ಇನ್ನು ಅದಕ್ಕೆ ಎಷ್ಟು ಬೇಕು ಊಟ ಅಷ್ಟು ಮಾಡ್ಕೊಂಡ್ ಬರ್ತದೆ.
ಮತ್ತೆ ಯಾವ್ಯಾವ ಕಾರ್ಯಾಚರಣೆ ಯಶಸ್ವಿಗೊಂಡಿದ್ದಾನೆ? ಅಭಿಮನ್ಯು ಜೊತೆ ಎಲ್ಲ ಹೋಗಿ ಮಾಡಿದಾನ?
ಅಭಿಮಾನಿಯನ್ ಜೊತೆ ಹೋಗಿ.
ಸುಮ್ಮನೆ ಹಂಗೆ ನೀವೇ
ಎಲ್ಲಿ ಝೂ?
ಹೇಳಿ.
ಗಗನ್ ಸರ್ ಮೇಲ್ ಮೇಲೆ ಹಾ ಅಷ್ಟೇ ಇಟ್ಕೊಳ್ಳಿ ಸರ್.
ಹಾ
ಗಗನ್ ಸರ್, ಆನೆ ಹೆಸರು ಅಶೋಕ.
ಅಶೋಕ.
ಎಷ್ಟು ವರ್ಷ ಆನೆಗೆ?
ಆನೆಗೆ ಐವತ್ನಾಲ್ಕು.
ಈ ಆನೆ ಮಾವುತರು ಯಾರು?
ಮಾತೃ ಅಣ್ಣಯ್ಯ ಅಂತ, ಕವಾಡಿ ವಿಶ್ವ ಅಂತ.
ಹಾ ಹಾ ಈ ಆನೆ ಜಾಸ್ತಿ ಇಲ್ಲಿ ಎಲ್ಲಿಂದ ಹಿಡ್ದಿರೋದು ಆನೆ ಇದ್ದ?
ಇದು ರಾಮನಗರ ಸೈಡ್ ಹಿಡ್ದಿರೋದು ಆನೆ.
ರಾಮನಗರ ಸೈಡ್. ಇದು ಯಾವ ಕಾರ್ಯಾಚರಣೆ, ಹುಲಿ ಕಾರ್ಯಾಚರಣೆ ಹಾಗೂ ಆನೆ ಕಾರ್ಯಾಚರಣೆಗೆಲ್ಲ?
ಹುಲಿ ಕಾರ್ಯಾಚರಣೆ ಹೋಗೈತೆ, ಆನೆ ಹಿಡಿಯಕ್ಕೆಲ್ಲ ಹೋಗೈತೆ.
ಹಾ ಹಾ
ಮಾಮೂಲು ಆನೆಗಳು ಈ ಕಡೆ ತೋಟ ಗೀಟ ಹೋಗುವಾಗ ರೈಲ್ ಕಂಬಿನೆಲ್ಲ ಮುರಿದು ಹೋಯ್ತವಲ್ಲ, ಮರ ಗಿರ ಎಲ್ಲ ಹಾಕ್ಸಕ್ ಹೋಗೋನೆ.
ಹಾ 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 ಓ, ಹಂಗಾರೆ ತುಂಬಾ ಕೆಲಸ ಮಾಡ್ತಿದ್ದಾರೆ ಅಂತ ಆಯ್ತು.
ಹಾ
ಅವ್ರಿದ್ರೆ ಏನ್ ಬರೋದೇ ಇಲ್ಲ ಅವರು.
ಚೆನ್ನಾಗಿದ್ದಾನೆ ಆನೆ, ಒಳ್ಳೆ ಗಟ್ಟಿ ಮುಟ್ಟಾಗಿದ್ದಾರೆ. ಏಜ್ ಬೇರೆ ಆಗೈತೆ, ಫಿಫ್ಟಿ ಐವತ್ನಾಲ್ಕು ವರ್ಷ ಅಲ್ವಾ?
ಐವತ್ನಾಲ್ಕು.
ಅವ್ರಿದ್ರೆ ಮಾವುತ ಅದು ತಿತಿಮತಿ ಫಾರೆಸ್ಟ್ ಬಿಟ್ಟು ಮತ್ತೆ ವಾಪಸ್ಸು ಅದೇ ಜಾಗಕ್ಕೆ ಬಂದು ರಾಮನಗರ್ಗೆ ಮತ್ತೆ ಕ್ಯಾಪ್ಚರ್ ಮಾಡಿದ್ದು.
ವರ್ಷ. ಹಾ ಓ ದೇವೇಂದ್ರ, ಇಷ್ಟೆಲ್ಲ ಇತಿಹಾಸ ಇದೆ ದೇವೇಂದ್ರಂಗೆ. ಅರ್ಜುನನನ್ನು ಹಿಡ್ದಿರೋದು, ಆಮೇಲೆ ಇನ್ನೇನು ಹಿಡ್ದಿರೋದು?
ಅರ್ಜುನ ಅರ್ಜುನ ಫಸ್ಟ್ ಹಿಡ್ದು ರೀಲೊಕೇಟ್ ಮಾಡ್ತಾರೆ.
ಹಾ ಹಾ
ಇದು ರೇಡಿಯೋ ಕಲರ್ ಹಾಕಿ ರೇಡಿಯೋ ಕಲರ್ನ ಕಟ್ ಮಾಡ್ಕೊ ಬಂದು ವಾಪಸ್ ರಾಮನಗರ್ ಬರ್ತದೆ ಇದು.
ಹ್ಮ್ ಹಾ
ವಾಪಸ್ ಆಮೇಲೆ ಮತ್ತೆ ಹಿಡ್ದು ಇವ್ರ ಕೈಲಿ ಕೊಡೋದು. ಇವ್ರೇ ಅದ್ರ ಜಾಕಿ.
ಜಾಕಿ ಹೆಸರು
ಅವ್ರ ಜಾಕಿ ಹೆಸರು ಶಿವು ಅಂತ. ಇನ್ನೊಬ್ರು ನಿಮ್ಮ ಮೇನ್ ಇವರು, ನಿಮ್ಮ ಹೆಸರು?
ಯಾರ?
ಇನ್ನು ಉದ್ದ ಇತ್ತು ಅದು, ಕ್ರಾಲಲ್ಲಿ ಇದ್ದಾಗ ಹೊಡೆದು ಸ್ವಲ್ಪ ಕಟ್ಟಾಗ್ಬಿಟ್ಟಿದೆ.
ಹಾ ಹ್ಮ್ ಒಳ್ಳೆ ಗಟ್ಟಿ ಮುಟ್ಟಾಗ ಒಳ್ಳೆ ಹೈಟಾಗ
ಇದೆಲ್ಲ ಇವ್ರ ಫ್ರೆಂಡ್ಸ್ಗಳು ಇವರೆಲ್ಲ.
ನಮ್ಮ.
ನಮ್ಮ ರೌಡಿ ರಂಗ ಅದೆಲ್ಲ ಏನಿತ್ತು ಅದೇ ಸೇಮ್ ಮಹೇಂದ್ರ, ಆಮೇಲೆ ಶ್ರೀರಂಗ ಅಂತ ಒಂದು ಇದ್ರಲ್ಲೈತೆ ದೊಡ್ಡರವೇಲಿ, ದೊಡ್ಡರವೆ ಅಲ್ಲ ಭೀಮನ್ ಕಟ್ಟೆಲಿ.
ಹಾ ಹ್ಮ್ ಹೇಳಿ ಹಂಗ ಹಂಗೆ.
ಹೇಳಿ ಹೇಳಿ.
ಶ್ರೀಕಂಠ ದತ್ತ ನಮ್ಮ ರಾಜರ ಮೇನ್ ಆನೆ ಇದು. ಈ ಸಲ ದಸರಾ ಕೂಟದಲ್ಲಿ
ಏ ರಾಜರ ಮೇನ್ ಆನೆ ಎಲ್ಲ ರಾಜರ ಹೆಸರಿಟ್ಟಿರೋ ಆನೆ ಇವು.
ರಾಜರ ಅದೇ ತುಂಬಾ ಹತ್ರ ಆದಂತ ಆನೆ, ಯಾಕೆಂದ್ರೆ ಹೆಸರಿಟ್ಟಿರೋದು ಅದಕ್ಕೆ ಅದಕ್ಕೆಲ್ಲ.
ಅದು ಏನಂದ್ರೆ ರಾಜರು ತೀರೋದಾಗ ಕ್ಯಾಪ್ಚರ್ ಮಾಡಿ ಕ್ರಾಲಲ್ಲಿ ಇದ್ದಂತಾನೆ.
ಹ್ಮ್ ಹ್ಮ್
ಅವಾಗ ಇದ್ರ ಲಕ್ಷಣ ದಂತ ಸೈಜ್ ಎಲ್ಲ ನೋಡಿ ಇದಕ್ಕೆ ಶ್ರೀಕಂಠ ದತ್ತ ಅಂತಾನೆ ಹೆಸರಿಟ್ರು.
ಹ್ಮ್
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕ್ಯಾಪ್ಚರ್ ಮಾಡಿರೋ ಆನೆ ಇದು.
ಹ್ಮ್
ನಮ್ಮ ಅಭಿಮನ್ಯು ಅರ್ಜುನ ಏನಿದೆ ಇಂಬ್ಳಿ ಬೆಟ್ಟದ ಸೈಡು ಕ್ಯಾಪ್ಚರ್ ಮಾಡಿದಂತ ಆನೆ ಇದಕ್ಕೆ.
ಹ್ಮ್ ಹಾ
ತುಂಬಾ ಮದ ಇತ್ತು ಅವಾಗ ಕ್ಯಾಪ್ಚರ್ ಮಾಡಿದಾಗ. ಅಭಿಮನ್ಯು ಇದನ್ನ ಹೊಡೆದು ಲೋಡ್ ಮಾಡಿಸಿ ನೈಟ್ ಆಗೋಗಿತ್ತು ಇದು ಕಾರ್ಯಾಚರಣೆ ಮಾಡೋಷ್ಟ್ರಲ್ಲಿ.
ಹಾ ಹಾ
ಎಂಟೂವರೆ ಒಂಬತ್ತು ಗಂಟೆ ತನಕ ಆಗೋಗಿತ್ತು.
ಫುಲ್ಲು ಜೀಪ್ ಲೈಟ್ ಅಲ್ಲೇ ಮಾಡಿದ್ದು.
ಒಂಥರ Jeep light K G F film ಯಾವ ತರ ಐತೆ ಆ ತರ ಕಾರ್ಯಾಚರಣೆ ನಡೆದಿದ್ದು.
ಹಾ
ಇದು ಅಭಿಮನ್ಯು ಹಿಸ್ಟ್ರಿಲೇನೆ ಒಂದು ಫೈಟ್ ಕೊಟ್ಟಂತ ಆನೆ ಅಂದ್ರೆ ಇದೇ ಶ್ರೀಕಂಠ.
ಸೂಪರ್. ಹ್ಮ್ ಅದ್ ನೋಡಿದ್ರು ಹಂಗೆ ಕಾಣ್ತೈತಲ್ಲ, ಬೃಹತ್ ಬೃಹತ್ ಆಕಾರ ಹೊಂದಿರುವಂತ ಶ್ರೀಕಂಠ.
ಹ್ಮ್ ಆದ್ರೆ ಇದು ಅವಾಗ ಆರೂವರೆ ಸಾವಿರ ಕೆಜಿ ಇತ್ತು.
ಹ್ಮ್
ಈಗ ಐದ್ ಸಾವಿರದ ಒಂಬೈನೂರ ಎಂಟ್ನೂರು ಚಿಲ್ಲರೆ ಬಂದೈತೆ, ಕಮ್ಮಿ ಆಗಿದೆ.
ಹ್ಮ್
ಆದ್ರೆ ಅಭಿಮನ್ಯು ಆಗಿದ್ದ ರೇಟ್ ಬಂದು ನಾಲ್ಕು ಸಾವಿರದ ಇನ್ನೂರು. ದಸರಾ ಹೋಗಿ ನಾಲ್ಕು ಸಾವಿರದ ಇನ್ನೂರು ಕೆ ಜಿ ಇದ್ದಿದ್ದು ಇದು ಆರೂವರೆ ಸಾವಿರ ಕೆ ಜಿನ ತಳ್ಳಿ ಹೊಡೆದು ಹಚ್ಚಿ ಅವಾಗ ಹೆಂಗಿರ್ಬೇಕು ನಮ್ಮ ಅಭಿಮನ್ಯು ಧೈರ್ಯ.
ಓ ಹ್ಮ್ ಅಭಿಮಾನಿ ಮೆಚ್ಚಲೇಬೇಕು ಬಿಡಿ.
ಅದು ಇದು
ಇವನೇ ಅಶೋಕ.
ಅಶೋಕ ಆನೆ ಭಾರಿ ಸಖತ್ತಾಗಿದ್ದಾನೆ, ಚೆನ್ನಾಗಿ. ಲಕ್ಷೂರಿಂದ ನಿಮ್ಗೆ ಆಲ್ಮೋಸ್ಟ್ ತರ್ಟಿ ಕಿಲೋಮೀಟರ್,
ಹುಣಸೂರಿಂದ ಮೂವತ್ತೈದು ಕಿಲೋಮೀಟ್ರು, ಮೈಸೂರಿಂದ ಎಪ್ಪತ್ತೈದು ಕಿಲೋಮೀಟ್ರು.
ಎಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ. ಹಾಗೆ ನಿಮ್ಗೆ ಯಾವುದೇ ಆನೆ ಅದು ನಿಮ್ಗೆ ಇನ್ಫಾರ್ಮೇಶನ್ ಬೇಕಂದ್ರೆ ಇಲ್ಲೇ ಬೋರ್ಡ್ ಹಾಕಿರ್ತಾರೆ.
ಏನು one one and half hour. ಇಲ್ಲಿ ಯಾವುದೋ ಎರಡು ಚಿಕ್ಕ ಆನೆಗಳಿದೆ. ಇದು ಭುವನೇಶ್ವರಿ.
ಇದು ಭುವನೇಶ್ವರಿ ಪ್ಲಸ್ ಚಾಮುಂಡೇಶ್ವರಿ
ಅಂಬಾರಿ
ಎರಡು ಹೆಣ್ಣು ಆನೆಗಳು.
ದಂತ ಎಲ್ಲ ಬರಲನಾ? ಇಲ್ಲ ಇಲ್ಲ, ಹೆಣ್ಣೆ ಬರಲ್ಲ.
ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೀನು ನನ್ನ ಗೆಲ್ಲಲಾರೆ, ಈಗ ಆಸಕ್ತಿ ನಿನ್ನಲ್ಲಿಲ್ಲ.
ಆಮೇಲೆ ಹೇಳು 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 ಹೇಳು.
ಹೇಳು ಪಾರ್ಥ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೀನು ನನ್ನನ್ನು ನೋಡಲಾರೆ, ಆಸಕ್ತಿ ನಿನ್ನಲ್ಲಿಲ್ಲ ಅಂತ.
ಇದು ಇದು ರವಿ ಎಲ್ಲ ಚೇತು
ವಾ, ನನಗೆ ಅವೆಲ್ಲ ಇಲ್ಲ.
ಎಲ್ಲ ರವಿ ಅಲ್ಲಿ ಐತೈತಲ್ಲ
ಹಾ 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 ಅಲ್ಲಿ ಅಲ್ಲಿ ಹಾ
ಎಲ್ಲ ಬ್ಯಾಚ್ಮೇಟ್ಗಳು ಇವರು. ದಂತಗಳು ನೋಡ್ಬೋದು ಸೇಮ್
ಹಾ ಎಲ್ಲ ಹಂಗೆ ಕಾಣ್ತೈತೆ.
ಎಲ್ಲ ನಮ್ಮ ಲೆಜೆಂಡ್ರಿ ಗಜೇಂದ್ರ ತರ ಸೇಮ್ ದಂತಗಳು, ತೊಟ್ಲು ದಂತ ಅಂತಾರಲ್ಲ ಆ ಥರ.
ಹ್ಮ್ Super super. ಹೇಳಿ ಹೇಳಿ ಏನಾದ್ರು.
ಬರ್ತಾ ಇರೋದು ಆನೆ ಎಲ್ಲ ಹೋಯ್ತುಂಟು ಕ್ಯಾಂಪಲ್ಲಿ. ಯಾವ್ದು ಭೀಮಂದ ಯಾವ್ದು ಓಡಿ ಅಂತ ನೀನು?
ಏ ಆನೆ ಯಾವ್ದಿದು? ಪಾರ್ಥ, ಪಾರ್ಥ ಆನೆ ಹೋಗ್ತಿದೆ.
ಪಾರ್ಥ ಪಾರ್ಥ.
ಹೇಳು ಪಾರ್ಥ, ಹೆಂಗಣ್ಣಿನಿಂದ ಕೆಕ್ಕರಿಸಿ ನನ್ನನ್ನು ನೀನ್ ನೋಡಲಾರೆ.
ಆಸಕ್ತಿ ಈಗ ನಿನ್ನಲ್ಲಿಲ್ಲ.
ಮಾವುತನು ಕಾಣ್ಬೇಕು ಯಾವತ್ತೂ, ಆನೆ ಮಾವುತ ಇಬ್ರು ಕಾಣ್ಬೇಕು.
ನಮ್ಮಮ್ಮ ಚಿತ್ತ ಕಣೆ ಒಂದು ಪುಸ್ತಕ ನಮ್ಮಮ್ಮ. ಅದ್ಮೇಲೆ ಇಟ್ಟು ಬಿಡ್ತಾನೆ ನಮ್ಮಮ್ಮ.
ನಾನು ಹೋದ್ ಎರಡು ಒಟ್ಟಿಗೆ ಕರ್ಕೊಂಬತ್ತಲ್ಲ ಅದೇ ಕೇಳಿದೆ.